ಯಾರ ಮನೆಯಲ್ಲಿ ಜಿರಳೆ ಇರೋದಿಲ್ಲ ಹೇಳಿ? ವಿಪರೀತ ಜಿರಳೆ ಕಾಟಕ್ಕೆ ತಲೆ ಬೇನೆ ಆಗೋದಂತೂ ನಿಜಾನೇ, ಹೌದಲ್ವಾ? ಜಿರಳೆ ಒಂದು ಎರಡು ಇದ್ದರೆ ಬೇಜಾರು ಅನಿಸೋಲ್ಲ, ಆದರೆ ಜಿರಳೆಗಳು ಹೆಚ್ಚಾದರೆ ನಮಗೂ ಕೂಡ ಕಿರಿಕಿರಿ ಅನಿಸುತ್ತೆ. ಇದರಿಂದ ಅನಾರೋಗ್ಯದ ಸಮಸ್ಯೆ ಕೂಡ ಹೆಚ್ಚಾಗುತ್ತೆ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲೇ ಇರುವಂತಹ ಸಾಮಗ್ರಿಗಳಿಂದ ಜಿರಳೆಗಳನ್ನು ಯಾವ ರೀತಿ ಓಡಿಸ್ಬೇಕು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿ, ನಾನು ಹಾಕಿರುವಂತಹ ಒಂದು ಇಂಗ್ರೀಡಿಯೆಂಟ್ನಿಂದ ಜಿರಳೆ ತುಂಬ ಅಂದರೆ ತುಂಬ ಒದ್ದಾಡ್ತಾ ಇದೆ. ಈ ರೀತಿ ನಾನು ನಿಮಗೆ ಪ್ರೂಫ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ನಾನಿಲ್ಲಿ ಒಂದು ಪ್ಲೇಟ್ನಲ್ಲಿ ಕರಿಬೇವನ್ನ ಹಾಕ್ಕೊತಾ ಇದ್ದೀನಿ. ಕರಿಬೇವು ಬಂದುಬಿಟ್ಟು ಬರೀ ಜಸ್ಟ್ ಫಾರ್ ಸ್ಮೆಲ್ ಪರ್ಪಸ್ ಅಷ್ಟೇ. ಯಾಕಂತಂದರೆ ಜಿರಳೆಗೆ ಆಹಾರನೇ ಒಂದು ಮದ್ದು. ಅಂದರೆ ನಾವು ಆಹಾರದಿಂದ ಆಹಾರನೇ ತೆಗೆದುಕೊಂಡು ಜಿರಳೆಗಳನ್ನು ಸಾಯಿಸಬೇಕು ಅನ್ನೋ ರೀಸನ್ನಿಂದ ಸಾಯಿಸೋದೇನಿರೋದಿಲ್ಲ, ಇದರಿಂದ ಜಿರಳೆಗಳು ಓಡೋಗ್ತವೆ. ಫಸ್ಟು ನಾನಿಲ್ಲಿ ಕರಿಬೇವನ್ನ ತೊಗೊಂಡಿದ್ದೀನಿ. ಕರಿಬೇವು ಬಂದ್ಬಿಟ್ಟು ಸ್ಮೆಲ್ಲಿಗೆ. ಅದಾದಮೇಲೆ ಇದಕ್ಕೆ ನಾನಿಲ್ಲಿ ಗೋಧಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಇದರಲ್ಲಿ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಿಮಗೆ ಮೆನ್ಷನ್ ಮಾಡಿರೋ ಪ್ರಕಾರ ಇದರಲ್ಲಿ ನಾನು ಒಂದು ಮೇನ್ ಪ್ಲಸ್ ಪಾಯಿಂಟ್ ಏನಪ್ಪ ಅಂದರೆ ಬೋರಿಕ್ ಆ್ಯಸಿಡ್ ಅಥವಾ ಬೋರಿಕ್ ಪೌಡರ್ ಅಂತ ಬರುತ್ತೆ. ಬೋರಿಕ್ ಪೌಡರ್ನ ಇದರಲ್ಲಿ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಈ ಒಂದು ಬೋರಿಕ್ ಪೌಡರ್ನ ಆ್ಯಡ್ ಮಾಡೋದ್ರಿಂದನೇ ನಿಮ್ಮ ಮನೆಯಲ್ಲಿರುವ ಎಲ್ಲ ಜಿರಳೆಗಳು ಮನೆ ಬಿಟ್ಟು ಓಡೋಗೋದಂತೂ ಗ್ಯಾರಂಟಿ. ಇಲ್ಲಾಂದರೆ ವಿಲ ವಿಲ ಅಂತ ಒದ್ದಾಡ್ತದೆ. ಸೊ ಹಾಗಾಗಿ ಫಸ್ಟು ನೀವು ಏನೇ ಮಿಸ್ ಮಾಡಿದರೂ ಬೋರಿಕ್ ಪೌಡರ್ನ ಮಾತ್ರ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ ಸ್ನೇಹಿತರೆ. ಅದಾದಮೇಲೆ ನಾನಿಲ್ಲಿ ಶಾಂಪೂನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ದಿನನಿತ್ಯದಲ್ಲಿ ನಿಮ್ಮ ಮನೇಲಿ ಯಾವುದು ಯೂಸ್ ಮಾಡ್ತೀರಲ್ಲ ಅದೇ ಶಾಂಪೂನೇ ಒಂದು ಸ್ಪೂನ್ ಅಂದರೆ ಒಂದು ಆಫ್ ಆಗುವಷ್ಟು ಇದರಲ್ಲಿ ನೀವು ಆ್ಯಡ್ ಮಾಡಿಕೊಂಡ್ರೆ ಸಾಕು. ಈಗ ನೋಡಿ, ನೀರು ಹಾಕಿ ಉಂಡೆ ಆಕಾರದಲ್ಲಿ ಕೊಡ್ತಾ ಇದ್ದೀನಿ. ಇದರಲ್ಲಿ ನೀವು ಚಿಕ್ಕ ಚಿಕ್ಕ ಉಂಡೆ ಆದರೂ ಮಾಡ್ಕೋಬೋದು ಅಥವಾ ಒಂದೇ ಒಂದು ಉಂಡೆ ದೊಡ್ಡದಾಗಿ ಮಾಡ್ಕೊಂಡು ಇಟ್ಕೋಬೋದು. ಹೆಚ್ಚಾನೆಚ್ಚು ಹಲ್ಲಿಗಳಾಗಿರ್ಬೋದು ಅಥವಾ ಜಿರಳೆಗಳಾಗಿರ್ಬೋದು ಯಾವ ಜಾಗದಿಂದ ಬರ್ತವೆ ಅನ್ನೋದು ನಮಗೆಲ್ಲರಿಗೂ ಗೊತ್ತಿರುತ್ತೆ. ಅದರಲ್ಲೂ ಈ ಜಿರಳೆಗಳು ಬರೋದು ರೀಸನ್ ಏನಪ್ಪ ಅಂದರೆ ಆಹಾರಗಳನ್ನು ನಾವು ತಿಂದು ಇಟ್ಟಿರುವಂಥ ಪ್ಲೇಟ್ಗಳ ಮೇಲ್ಗಳೆಲ್ಲ ಅಡ್ಡಾಡ್ತಿರ್ತವೆ. ತಿಂದಿರುವಂಥ ತಾಟ್ಗಳನ್ನೆಲ್ಲ ನಾವು ಹಾಗೆ ಇಟ್ಟಿರ್ತೀವಿ ರಾತ್ರಿ ಹೊತ್ತು. ಹಾಗಾಗಿ ಜಿರಳೆಗಳು ಜಾಸ್ತಿ ಆಗ್ತಾ ಹೋಗ್ತವೆ. ಹಾಗೆ ಇನ್ನೊಂದು ಏನಪ್ಪ ಅಂದರೆ ಸಿಂಕ್ನಲ್ಲಿ ಹೆಚ್ಚಾಗ್ತವೆ ಜಿರಳೆಗಳು. ಬೇಡ, ನಾವು ಎಷ್ಟೇ ಕ್ಲೀನ್ ಇಡ್ತೀವಿ, ಎಲ್ಲ ನೀಟ್ ಇಡ್ತೀವಿ ಅಂದರೆ ಕೂಡ ಜಿರಳೆಗಳು ಓಡೋದಿಲ್ಲ. ಈ ಒಂದು ಮನೆ ಮದ್ದಿನಿಂದ ನಿಮ್ಮ ಮನೆಯಲ್ಲಿರುವ ಎಲ್ಲ ಜಿರಳೆಗಳು ಮಾಯವಾಗ್ತವೆ ನೋಡಿ. ಹಾಗೆ ಬನ್ನಿ ನಮ್ಮ ನೆಕ್ಸ್ಟ್ ಟಿಪ್ ನೋಡ್ಕೊಂಡು ಬರೋಣ. ಮನೆಯಲ್ಲಿ ಈ ಮಳೆಗಾಲದಲ್ಲಿ ಮಕ್ಕಳಿದ್ದಿರೋ ಮನೆಯಲ್ಲಿ ಹೋಗಿ ನೋಡಿ, ತುಂಬ ಅಂದರೆ ತುಂಬ ನೊಣಗಳಿರ್ತವೆ. ಮಕ್ಕಳಂತಲ್ಲ, ನೊಣಗಳು ಹೆಚ್ಚಾಗಿ ಇದ್ದೇ ಇರ್ತವೆ. ನೊಣಗಳು ಹೆಚ್ಚಿರುವಂಥ ಜಾಗದಲ್ಲಿ ನೀವು ಏನು ಹಾಕಿದರೂ ಕೂಡ ನೊಣಗಳು ಹೋಗೋದಿಲ್ಲ. ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವ ನೊಣಗಳೆಲ್ಲ ಮಾಯವಾಗ್ತವೆ ನೋಡಿ. ಫಸ್ಟು ನಾನಿಲ್ಲಿ ಒಂದು ಬೌಲಲ್ಲಿ ನೀರನ್ನ ಕಾಯಿಸ್ಕೊತಾ ಇದ್ದೀನಿ. ಕುದಿಯುವ ಕತ ಕತ ಅಂತ ಕುದಿಯುವ ನೀರಿಗೆ ಉಪ್ಪನ್ನು ಹಾಕಿಬಿಡಿ ಸಾಕು, ಮತ್ತೇನು ಬೇಡ. ಈ ಒಂದು ಲಿಕ್ವಿಡ್ ತಯಾರಾಗಿದೆ. ಸ್ವಲ್ಪ ಹೆಚ್ಚಾಗಿರಬೇಕು ಉಪ್ಪು. ಈ ಲಿಕ್ವಿಡ್ ತಯಾರಾಗಿರ್ಬೇಕಾದ್ರೆ ನೋಡಿ, ಎಲ್ಲಿ ನಿಮಗೆ ಜಾಸ್ತಿ ಗುಂಪು ಗುಂಪಲ್ಲಿರುವಂಥ ನೊಣಗಳು ಕಾಣ್ತಾವಲ್ವ, ಆ ಜಾಗದಲ್ಲಿ ಈ ಸ್ಪ್ರೇ ಬಾಟಲಿಂದ ಸ್ಪ್ರೇ ಮಾಡ್ಕೊಂಬಿಡಿ ಸಾಕು.
ಹೆಚ್ಚಾಗಿರುವಂಥ ನೊಣಗಳೆಲ್ಲ ಮಾಯವಾಗ್ತವೆ ನೋಡಿ. ಈ ಸಿಂಪಲ್ ಟಿಪ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ.